ಯಡಿಯೂರಪ್ಪ ಫೋಕ್ಸೋ ಕೇಸ್ನಲ್ಲಿ ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ನಮ್ಮ ಮೈನ್ ಸ್ಟ್ರೀಮ್ ಮಾರಿಕೊಂಡ ಮೀಡಿಯಾಗಳು ತೋರಿಸ್ತಿಲ್ಲ? ಸೌಜನ್ಯ ಹತ್ಯೆ ಕೇಸ್ ಆಯ್ತಲ್ಲ, ಸೌಜನ್ಯ ಹತ್ಯೆ ಕೇಸಲ್ಲಿ ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ? ಒಂದೇ ಒಂದು ಮೀಡಿಯಾಗಳು ಕೂಡ, ಒಂದೇ ಒಂದು ಮೈನ್ ಸ್ಟ್ರೀಮ್ ಮೀಡಿಯಾಗಳು ಆ ಒಂದು ವಿಜುವಲ್ಸ್ ಹಾಕ್ಲಿಲ್ಲ. ಒಂದು ಎಳೆದು ತೋರಿಸ್ತಾ ಇದ್ದೀರಲ್ಲ, ಮಾನ ಮರ್ಯಾದೆ ನಾಚಿಕೆ ಸಂಕೋಚ ಯಾವುದು ಇಂದ ಮೂರ್ನು ಬೆಟ್ಟ ಮಾಧ್ಯಮಗಳು ನೀವು. ವೀಕ್ಷಕರೇ, News four ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ದರ್ಶನ್ ಏನು ನಾ ರೇಣುಕಾ ಸ್ವಾಮಿಯನ್ನ ಮರ್ಡರ್ ಮಾಡಿದ್ರು. ಆ ಮರ್ಡರ್ ಕೇಸ್ ನಿಜವಾಗ್ಲೂ ಒಂದ್ ರೀತಿ ಆಕ್ಚುಲಿ ಯಾರೇ ಆಗ್ಲಿ ಅಂತಹ ಒಂದು ಕೆಲಸವನ್ನ ಮಾಡಬಾರ್ದು. ನಾನು ಬಟ್ ಈಗ ಆಲ್ರೆಡಿ ಅವ್ರು ಮರ್ಡರ್ ಮಾಡೇ ಆಗಿದೆ. ಜೊತೆಗೆ ಆ ದರ್ಶನ್ ಏನಿದ್ದಾನೆ ಅವನ್ನ ಪೊಲೀಸ್ನವ್ರು ಬಂಧಿಸಾಗಿದೆ, ಬಂಧನ ಆಗಿದೆ, ಈ ಕೋರ್ಟ್ ಅಲ್ಲಿ ಇದೆ. ಕೋರ್ಟ್ ಅಲ್ಲಿ ಅವನಿಗೆ ಶಿಕ್ಷೆಯನ್ನ ಯಾವ ಪ್ರಮಾಣದ ಶಿಕ್ಷೆಯನ್ನ ಕೊಡಬೇಕು ಅದನ್ನ ಕೋರ್ಟ್ ಅಲ್ಲಿ ಕೊಡ್ತಾರೆ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಬೇಕು. ಶಿಕ್ಷೆ ಆಗ್ಲಿಕ್ಕೆ, ಆ ಶಿಕ್ಷೆ ಕೊಡಿಸ್ಲಿಕ್ಕೆ ಪೊಲೀಸ್ ವ್ಯವಸ್ಥೆ ಇದೆ, ಶಿಕ್ಷೆ ಕೊಡ್ಲಿಕ್ಕೆ ನ್ಯಾಯಾಂಗ ವ್ಯವಸ್ಥೆ ಇದೆ. ಸೊ ಇದೆಲ್ಲ ಇದ್ದಾಗ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದ ಅನ್ನೋ ಕಾರಣಕ್ಕೆ ಅವನ್ನ ಬಂಧಿಸಿ ಅವನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ನಂತರ ಅದರ ಕೆಲಸ ಕೋರ್ಟ್ದು ಕೋರ್ಟ್ ಮಾಡುತ್ತೆ. ಆದ್ರೆ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಏನಾಗಿದೆ ಏನಾಗಿದೆ ಒಂದು ಅವನು ಯಾವತ್ತು ಕೊಲೆ ಆಯ್ತು ಅವತ್ತಿಂದ ಇವತ್ತವರೆಗೂ ಕೂಡ ಎಳೆದು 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 ಅಂದ್ರೆ ಅದೇ ವಿಚಾರವನ್ನ ಹೇಳಿ ಅದೇ ವಿಚಾರವನ್ನ ಹೇಳಿ ಯಾಕೆ ಇಷ್ಟು ಒಬ್ಬ ವ್ಯಕ್ತಿಯನ್ನ ಇದ್ ಮಾಡ್ತಾ ಇರ್ತಕ್ಕಂಥದ್ದು? ಅಕ್ಷರ ನಮ್ಮ ದೇಶದಲ್ಲಿ ಕೊಲೆನೇ ಆಗಲ್ವಾ? ಎಲ್ಲ ಕೊಲೆಯನ್ನು ಇವ್ರು ಹೀಗೆ ಮಾಡ್ತಾರಾ? ಹೋಗ್ಲಿ ಆಯ್ತಪ್ಪ, ಸೆಲೆಬ್ರಿಟಿಗಳು ಮಾತ್ರ ಇವ್ರಾಗ ಮಾಡ್ತಾರೆ ಟಿ ಆರ್ ಪಿಗೋಸ್ಕರ ಅನ್ನೋದಾದ್ರೆ, ಯಡಿಯೂರಪ್ಪ ಫೋಕ್ಸೋ ಕೇಸ್ನಲ್ಲಿ ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ನಮ್ಮ ಮೇನ್ ಸ್ಟ್ರೀಮ್ ಮಾರಿಕೊಂಡ ಮೀಡಿಯಾಗಳು ತೋರಿಸ್ತಿಲ್ಲ? ಸೌಜನ್ಯ ಹತ್ಯೆ ಕೇಸ್ ಆಯ್ತಲ್ಲ, ಸೌಜನ್ಯ ಹತ್ಯೆ ಕೇಸಲ್ಲಿ ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ? ದೇಹ ಹಾಳಾಗೋಗ್ಲಿ ಅಂತ ಆದ್ರೂ ಕೂಡ ದೆಹಲಿಗೆ ಹೋಗ್ತಾರೆ. ಆ ದೆಹಲಿಗೆ ಹೋದಾಗ ದೆಹಲಿಯಲ್ಲಿ ಆದಂತ ಪ್ರತಿಭಟನೆಯನ್ನ ಹೋಗಿ ಇವರು ಕವರೇಜ್ ಮಾಡಿ ಬರ್ತಾರೆ. ಆದ್ರೆ ಆ ಕವರೇಜ್ ನ ಎಷ್ಟು ತೋರಿಸಿದ್ರು? ಬೈಟ್ ತಗೊಳ್ತಾರೆ ಅಲ್ಲಿ, ಆ ಬೈಟ್ ಎಷ್ಟು ತೋರಿಸಿದ್ರು ಇವರು? ಒಂದೇ ಒಂದು ಮೀಡಿಯಾಗಳು ಕೂಡ, ಒಂದೇ ಒಂದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಆ ಒಂದು ವಿಜುವಲ್ಸ್ ನ ಹಾಕ್ಲಿಲ್ಲ. ಕಾರಣ ಏನು? ಏನು ದರ್ಶನ್ ಕೊಲೆ ಮಾಡ್ದ ಅನ್ನೋ ವಿಚಾರವನ್ನ ಇಷ್ಟೊಂದು ಎಳೆದು ತೋರಿಸ್ತಾ ಇದ್ದೀರಲ್ಲ, ಮಾನ ಮರ್ಯಾದೆ ನಾಚಿಕೆ ಸಂಕೋಚ ಯಾವುದು ಇಲ್ಲದ ಮೂರ್ನು ಬೆಟ್ಟ ಮಾಧ್ಯಮಗಳು ನೀವು. ನಿಮಗೆ ಒಂದು ಚೂರು ಸ್ವಾಭಿಮಾನ ಇದ್ದಿದ್ರೆ, ನೈತಿಕತೆ ಇದ್ದಿದ್ರೆ ನೀವು ಸೌಜನ್ಯ ಹತ್ಯೆ ಕೇಸ್ ಬಗ್ಗೆ ಮಾತನಾಡಬೇಕಿತ್ತಲ್ವಾ? ಸೌಜನ್ಯ ಹತ್ಯೆ ಆಗಿ ಎಷ್ಟು ವರ್ಷ ಆಯ್ತು? ಎರಡ್ ಸಾವಿರದ ಹದಿಮೂರರಲ್ಲಿ ಹತ್ಯೆ ಆಗಿರೋದು, ಇವತ್ತವರೆಗೂ ನ್ಯಾಯ ಸಿಕ್ಕಿಲ್ಲ. ಇವತ್ತು ಕೂಡ ಆ ಫ್ಯಾಮಿಲಿ ಅಲ್ಲಿ ಹೋರಾಟವನ್ನ ಮಾಡ್ತಾನೆ ಬರ್ತಾ ಇದೆ. ತಿಮರೋಡಿ ಅಂತ ನಾಯಕರು ಇವತ್ತು ಅಲ್ಲಿ ಹೋರಾಟವನ್ನ ಮಾಡ್ತಿದ್ದಾರೆ. ಆದ್ರೆ ನೀವು ಮಾನ ಮರ್ಯಾದೆ ಮೀಡಿಯಾಗಳು ಹೋಗಿ ಅಲ್ಲಿ ಅವನು ಯಾರೋ ಒಬ್ಬ ಅಜಿತ್ ಅನಮಕ್ಕನವ್ರು ಯಾರಿದ್ದಾರಲ್ಲ, ಆ, ಇದ್ದಾನಲ್ಲ, ಆ ಒಬ್ಬ ಪತ್ರಕರ್ತ, ಸೊಕಾಲ್ಡ್ ಪತ್ರಿಕೋದ್ಯಮದ ಭಯೋತ್ಪಾದಕ, ಅವನು ಹೋಗಿ ಮಾತನಾಡ್ತಾನೆ, ನಾನು ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟಿದ್ದೇನೆ, ಯಾವ ಸೀಮೆ ಕ್ರೈಮ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಮಾಡಿದ್ದ ಅಂತ ಗೊತ್ತಿಲ್ಲ ಅವನು, ನಾನು ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ನನ್ನ ಪ್ರಕಾರ ಅದು ಸಂತೋಷ್ ಕೊಲೆ ಮಾಡಿದ್ದಾನೆ ಅಂತ. ಕೋರ್ಟ್ ಅವರ ಮುಖಕ್ಕೆ ಕೊಡದ ಹಾಗೆ ತೀರ್ಪನ್ನು ಕೊಡುತ್ತೆ, ಅವನು ನಿರಪರಾಧಿ ಅಂತ.
ಕ್ರೈಮ್ ಇನ್ವೆಸ್ಟಿಗೇಷನ್ ರಿಪೋರ್ಟರ್ ಅಂತ ಬೇರೆ ಹೇಳ್ಕಂದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥವನು. ಆದ್ರೆ ದರ್ಶನ್ ಕೇಸಲ್ಲಿ ಏನ್ ಎಳೆಯದೇ ಎಳೆಯೋದು, ಯಾಕೆಂದ್ರೆ ದರ್ಶನ್ ಅವ್ರ ಜಾತಿ ಅಲ್ಲ, ಅಲ್ಲಿ ಕೊಲೆ ಮಾಡಿರ್ತಕ್ಕಂಥ ಅಪ್ರ ಅಪಾದನೆ ಬಂದಿರ್ತಕ್ಕಂಥವನು ಅವ್ರ ಜಾತಿಯವನು. ಜಾತಿಯನ್ನ ಮುಂದಿಟ್ಟು ಮಾಧ್ಯಮದಲ್ಲಿ ಇದ್ದೀರಲ್ಲ, ನಿಮ್ಗೆಲ್ಲ ನಾಚಿಕೆ ಹಾಕಲ್ವಾ? ಸ್ವಲ್ಪ ನಾಚಿಕೆ ಆಗಲ್ವಾ ನಿಮಗೆ? ನಂತರ ಯಡಿಯೂರಪ್ಪನ ಫೋಕ್ಸೋ ಹಗರಣ ಆಗುತ್ತೆ, ಫೋಕ್ಸೋ ಕೇಸ್ ಆಗುತ್ತೆ ಯಡಿಯೂರಪ್ಪನ ಮೇಲೆ. ಒಂದು ಮಗುವನ್ನ ಇದು ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಕೇಸ್ ಮಾಡ್ತಾರೆ. ಆದ್ರೆ ಅದ್ರ ಬಗ್ಗೆ ಚಕಾರವನ್ನೇ ಎತ್ತಲ್ಲ ಮಾಧ್ಯಮಗಳು, ಚಕಾರವನ್ನೇ ಎತ್ತಲ್ಲ. ಏನೋ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ. ಇನ್ನ ಪ್ರಜ್ವಲ್ ರೇವಣ್ಣ ಎರಡು ಸಾವಿರ ಜನರನ್ನ ರೇಪ್ ಮಾಡ್ತಾನೆ, ಎರಡು ಸಾವಿರ ಜನ ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡ್ತಾನೆ. ಅದ್ರ ಬಗ್ಗೆ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಗಂಟ್ಲಿಗೆ ಪಿನ್ ಹಾಕಿರುತ್ತೆ. ಎಲ್ಲಿವರೆಗೆ ಅಂತಂದ್ರೆ, ಎಲ್ಲಿ ಸೋಷಿಯಲ್ ಮೀಡಿಯಾ ಅದನ್ನ ಹೊರಗಡೆ ತರ್ತೀವೋ, ಯೂಟ್ಯೂಬ್ಗಳು ಅದನ್ನ ಹೊರಗಡೆ ತಂದು ಅದನ್ನ ಹೆಚ್ಚು ಪ್ರಚಾರ ಮಾಡ್ತಾರೋ ಅಲ್ಲಿವರೆಗೂ ಕೂಡ ಬಾಯಿಗೆ ಟೇಪ್ ಹಾಕಿ ಕೂತಿರ್ತಾರೆ. ಮಾನ ಮರ್ಯಾದೆ ಕೆಟ್ಟ ಮಾನ ನೀಚಗೇಡಿ ಮಾಧ್ಯಮಗಳು. ನಂತರ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವ್ಯೂಸ್ ಆಗ್ಲಿಕ್ಕೆ ವಿಡಿಯೋ ತೀರಾ ಇದ್ರಲ್ಲಿ ಓಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಆಗ ಆ ವಿಚಾರವನ್ನ ಕೈಗೆತ್ಕೊಳ್ತಾರೆ. ನಂತರ ಹೋಗ್ಲಿ ಅದನ್ನ ಒಂದು ಸರಿಯಾದ ರೀತಿ ತಗೊಂಡೋದ್ರೆ ಇಲ್ಲ, ಅಲ್ಲೂ ಕೂಡ ಏನ್ ಮಾಡ್ತಾರೆ, ಇದು ಡಿ ಕೆ ಶಿವಕುಮಾರ್ ಅವ್ರು ಮಾಡಿದ್ದಾರೆ, ಇದನ್ನ ಅದು ಪೆನ್ ಡ್ರೈವ್ ಅನ್ನ ಹಂಚಿದವರೇ ಮಹಾನ್ ಅಪರಾಧಿಗಳು, ಪೆನ್ ಡ್ರೈವ್ ಹಂಚಿದ್ದಾರೆ, ಪೆನ್ ಡ್ರೈವ್ ಹಂಚಿದ್ದಾರೆ, ಬಿಟ್ರಲ್ಲಿ ರೇಪ್ ಮಾಡಿ ಬಿಟ್ಟೇ ಬಿಟ್ರು, ರೇಪ್ ವಿಚಾರ ಬಿಟ್ಟೇ ಬಿಟ್ರಲ್ಲಿ. ಆದ್ರೆ ಅದೇ ದರ್ಶನ್ ಒಂದು ಹತ್ಯೆಯನ್ನ ಮಾಡಿದಾಗ, ಒಂದು ಒಬ್ಬನನ್ನ ಹತ್ಯೆ ಮಾಡಿದ್ರೆ ಅದನ್ನ ಇದುವರೆಗೆ ಒಬ್ಬ ಹತ್ಯೆ ಆಗಿದೆ ಅದು ಸರಿ ಅಂತ ನಾವು ಸಮರ್ಥಿಸ್ತಾ ಇಲ್ಲ, it is wrong. But ಯಾವ ಕಾರಣಕ್ಕೆ ಅವನು ಮಾಡಬಾರ್ದ ಕೆಟ್ಟ ಕೆಲಸವನ್ನ ಮಾಡಿದ್ದಾನೆ, ಸರಿ ಆಯ್ತು, ಒಂದು ದಿವಸ ಹೇಳಿ ಎರಡು ದಿವಸ ಹೇಳಿ ಮುಗಿತಲ್ವಾ ಅಲ್ಲಿಗೆ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಈ ತರ ಸಿಂಗ ಒಂದೊಂದು ಹತ್ಯೆಗಳು ತುಂಬಾ ಹತ್ಯೆಗಳಾಗ್ತವೆ, ತುಂಬಾ ಹತ್ಯೆಗಳಾಗ್ತಾ ಇದೆ. ಎಲ್ಲ ಕೇಸ್ನ ಹೇಗೆ ತೋರಿಸ್ತೀರಾ ನೀವು? ಒಂದು ಕ್ರೈಮ್ ಡೈರಿಗೆ ಅಷ್ಟೇ, ಕ್ರೈಮ್ ಸ್ಟೋರಿಗೆ ಅಷ್ಟೇ ಅದನ್ನ ಸೀಮಿತ ಮಾಡಿರ್ತೀರಾ, ಕ್ರೈಮ್ ಸ್ಟೋರಿ ಕ್ರೈಮ್ ಡೈರಿಗಳಿಗೆ, ಕ್ರೈಮ್ ನ್ಯೂಸ್ಗೆ ಅಷ್ಟೇ ಸೀಮಿತ ಮಾಡ್ತೀರಾ. ಆದ್ರೆ ದರ್ಶನ್ ಯಾಕೆ ಈ ತರ ಹೇಳ್ತಾ ಇದ್ದೀರಾ? ದರ್ಶನ್ ಜೈಲಲ್ಲಿ ಊಟ ಮಾಡಿದ್ನಾ, ದರ್ಶನ್ ಕಕ್ಕ ಮಾಡಿದ್ನಾ, ದರ್ಶನ್ ಮೂತ್ರ ಮಾಡಿದ್ನಾ, ಇವೆಲ್ಲವನ್ನು ತೋರಿಸ್ಬೇಕಾ? ಹ ತೋರಿಸ್ಬೇಕಾ? ಯಾವುದೇ ಒಬ್ಬ ವಿ ಐ ಪಿ ಅನ್ನ ಅರೆಸ್ಟ್ ಮಾಡಿದಾಗ ಅವನನ್ನ ತೀರಾ ಏನು ಗೋಪ್ಯವಾಗಿ ಇರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ನಿಯಮ. ಇದೇನು ಹೊಸ್ತಲ್ಲ. ವಿ ಐ ಪಿಗಳನ್ನ ಅರೆಸ್ಟ್ ಮಾಡಿದಾಗ ಎಲ್ಲರೂ ಪ್ರದರ್ಶನ ಮಾಡಲ್ಲ. ಯಾವುದೇ ವಿ ಐ ಪಿ ಅನ್ನ ಅರೆಸ್ಟ್ ಮಾಡಿದ್ರು ಕೂಡ ಗೋಪ್ಯವಾಗಿರ್ತಾರೆ. ಶಾಮಿಯಾನ ಯಾಕೆ ಹಾಕಿದ್ರು? ಒಳಗಡೆ ಡೀಲ್ ಆಗ್ತಾ ಇದೆಯಾ? ಶಾಮಿಯಾನ ಹಾಕೊಂಡು ಡೀಲ್ ಮಾಡ್ಬೇಕಾ? ಏನ್ ನೀವು ಸಿಸಿ ಕ್ಯಾಮ್ರಾ ಹಾಕಿ ಬಂದಿರ ಸ್ಟೇಷನ್ ಅಲ್ಲಿ? ಅಥವಾ ನೀವು ಇಪ್ಪತ್ನಾಲ್ಕು ಗಂಟೆ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ಕೂತಿರ್ತೀರ ಅವ್ರ ಡೀಲ್ ಡೀಲ್ ಮಾಡ್ಬೇಕಾದ್ರೆ ಒಂದು ಕಾಮನ್ ಸೆನ್ಸ್ ಬೇಕಲ್ವಾ? ಹೌದು, ಕಾಮನ್ ಸೆನ್ಸ್ ಇರ್ತಕ್ಕ ಇಲ್ದಿರ್ತಕ್ಕಂಥ ಮೀಡಿಯಾಗಳು ದರ್ಶನ್ ಕೇಸಲ್ಲಿ ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ? ಸೌಜನ್ಯ ಕೇಸಲ್ಲಿ ಇಲ್ಲದೆ ಇಲ್ಲದೆ ಇರ್ತಕ್ಕಂಥದ್ದು, ಪದ್ಮಲತೆ ಕೇಸಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು, ಒಲ್ಲಿ ಕೇಸಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು, ಅವರೆಲ್ಲ ಬರೀ ಮಾಡ್ರಲ್ಲ, ರೇಪ್ ಅಂಡ್ ಮಾಡ್ರಾಗಿರ್ತಾರೆ, ರೇಪ್ ಅಂಡ್ ಮಾಡ್ರಾಗಿರ್ತಾರೆ. ಆದ್ರೂ ಕೂಡ ಅವರ ಅವರಲ್ಲಿ ತೋರಿಸ್ತಾ ಇರ್ತಕ್ಕಂಥ ಇಂಟ್ರೆಸ್ಟ್ ನೀವು ಯಾವ ಕಾರಣಕ್ಕೆ ದರ್ಶನ್ ಕೇಸಲ್ಲಿ ತೋರಿಸ್ತಾ ಇದ್ದೀರಿ ಇಷ್ಟೊಂದು ಇಂಟ್ರೆಸ್ಟ್ ಮೀಡಿಯಾಗಳು? ಕಾರಣ ಇಷ್ಟೇ, ಮೀಡಿಯಾಗಳಿಗೂ ದರ್ಶನ್ಗೂ ಆಗ್ತಿರ್ಲಿಲ್ಲ. ಯಾವಾಗ ಮೀಡಿಯಾಗಳನ್ನ ದರ್ಶನ್ ದೂರ ಇಟ್ಟಿದ್ರಾ, ದರ್ಶನ್ ದೂರ ಇಟ್ಟಿದ್ನಾ, ಅಥವಾ ಯಾವಾಗ ಮೀಡಿಯಾಗಳ ಬಗ್ಗೆ ಕೆಟ್ಟದಾಗಿ ದರ್ಶನ್ ಮಾತನಾಡಿದ್ನೋ ಆಗ ಎಲ್ಲ ಮೀಡಿಯಾಗಳು ಆ ದರ್ಶನ್ ಅನ್ನೋ ವ್ಯಕ್ತಿಯನ್ನ ಬಹಿಷ್ಕಾರ ಮಾಡಿದ್ವು.
ದರ್ಶನ್ ಕೂಡ ಆ ವಿಚಾರವಾಗಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ಕಾಟೇರ ಸಿನಿಮಾ ರಿಲೀಸ್ ಆಯ್ತು, ಆಗ ನಿರ್ಮಾಪಕರ ಒತ್ತಾಯದ ಮೇರೆಗೆ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರು. ನಾನು ಆಡಿದ ಮಾತಿಗೆ ಮೀಡಿಯಾಗಳಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಅಂತ. ಆ ಒಂದು ಸೇಡನ್ನ ಈಗ ನೀವು ಮೀಡಿಯಾದವರು ಕಾರ್ತಾ ಇದ್ದೀರಾ, ಆ ಸೇಡನ್ನ ಈಗ ತಿರ್ಸ್ಕೊತಾ ಇದ್ದೀರಾ ದರ್ಶನ್ ಮೇಲೆ ಅಷ್ಟೇ. ಯಾಕೆಂತಂದ್ರೆ ದರ್ಶನ್ ಮಾಡಿರ್ತಕ್ಕಂಥ ಕೊಲೆಯನ್ನ ನಮ್ಮ ಸಮಾಜದಲ್ಲಿ ತುಂಬಾ ಜನ ಮಾಡಿದ್ದಾರೆ, ತುಂಬಾ ಸೆಲೆಬ್ರಿಟಿಗಳು ಮಾಡಿದ್ದಾರೆ, ತುಂಬಾ ಜನ ರಾಜಕಾರಣಿಗಳು ಕೂಡ ಮಾಡಿದ್ದಾರೆ. ಮಣಿಪುರದಲ್ಲಿ ಅಷ್ಟೊಂದು ಹೀನಾಯವಾಗಿ ಆಯ್ತಲ್ಲ, ಎಷ್ಟು ಅದನ್ನ ಈ ತರ ಹೇಳಿದ್ರಿ, ಎಷ್ಟು ಸರಿ ನೀವು ಮೋದಿಯನ್ನ ಪ್ರಶ್ನೆ ಮಾಡಿದ್ರಿ? ಪುಲ್ವಾಮಾ ದಾಳಿ ಬಗ್ಗೆ ಎಷ್ಟು ಸರಿ ನೀವು ಪ್ರಶ್ನೆಯನ್ನ ಮಾಡಿದ್ರಿ? ಪುಲ್ವಾಮಾದಲ್ಲಿ ಎಷ್ಟೊಂದು ಜನ ಸೈನಿಕರು ಸತ್ರಲ್ಲ, ಅದು ಕೊಲೆ ಅಲ್ವಾ? ಅದು ಹತ್ಯೆ ಅಲ್ವಾ? ಅದು ಸುಮ್ಮನೆ ಆಗೋಯ್ತಾ ಪುಲ್ವಾಮಾ ದಾಳಿ? ಪುಲ್ವಾಮಾ ದಾಳಿ ಹಿನ್ನೆಲೆಯನ್ನ ಇದುವರೆಗೆ ನೀವು ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ? ಕ್ರೈಮ್ ರಿಪೋರ್ಟರ್ಗಳಿದ್ದೀರಲ್ಲ, ಇನ್ವೆಸ್ಟಿಗೇಷನ್ ಮಾಡಿದ್ರ? ಯಾಕೆ ಮಾಡ್ಲಿಲ್ಲ? ಯಾಕೆ ಪುಲ್ವಾಮಾ ದಾಳಿ ಬಗ್ಗೆ ನೀವು ಚಕಾರವನ್ನು ಎತ್ತಾ ಇಲ್ಲ? ನಿಮ್ಗೆ ಸ್ವಲ್ಪನಾದ್ರು ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ಮೀಡಿಯಾಗಳು ಈ ವಿಚಾರದಲ್ಲಿ ನೀವು ಚರ್ಚೆಯನ್ನ ಮಾಡಿ. ನಿಜವಾಗಲೂ ಒಬ್ಬ ಪತ್ರಕರ್ತನಾಗಿ ಪತ್ರಕರ್ತ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತಕ್ಕಂಥ ಸಂಗತಿ ಯಾವುದು ಅಂದ್ರೆ ನಿಮ್ಮ ವರ್ತನೆಗಳು. ಮೇನ್ ಸ್ಟ್ರೀಮ್ ಮೀಡಿಯಾಗಳಿಂದ ನಾವೆಲ್ಲ ಯಾಕೆ ಹೊರಗಡೆ ಬಂದ್ರೆ ಅಂದ್ರೆ ನಿಮ್ಮಂತ ಈ ಕಂತ್ರಿ ನ್ಯೂಸ್ಗಳನ್ನ ಮಾಡ್ಲಿಕ್ಕಾಗದೆ, ಅದನ್ನ ನೋಡ್ಲಿಕ್ಕಾಗದೆ, ಅದನ್ನ ನೋಡ್ಲಿಕ್ಕಾಗದೆ, ಅದನ್ನ ಮಾಡ್ಲಿಕ್ಕಾಗದೆ. ಇವತ್ತು ಪತ್ರಕರ್ತ ಅಂದ್ರೆ ಜನಗಳು ಒಬ್ಬ ಇವನನ್ನ ನೋಡಿದಾಗ ನೋಡ್ತಾರೆ. ಕಾರಣ ಏನಂದ್ರೆ ಜರ್ನಲಿಸ್ಟ್ ಅನ್ನೋ ಪದ ಅಪಹಾಸ್ಯಕ್ಕೊಳಗಾಗಿದೆ. ಕಾರಣ ಏನಂದ್ರೆ ನೀವು ಮಾಡ್ತಕ್ಕಂಥ ಇಂಥ ಕೆಟ್ಟ ವರದಿಗಳು, ಒಬ್ಬರ ಮೇಲೆ ಸೇರ್ ತಿರ್ಸ್ಕೊಳ್ಳಿಕ್ಕೆ, ಮತ್ತೊಬ್ಬನ ಯಾರೋ ಜಾತಿಯಾಗಿ ನೋಡ್ಲಿಕ್ಕೆ, ಮತ್ತೊಬ್ಬನ ಯಾರೋ ಪಕ್ಷದಲ್ಲಿ ನೋಡ್ಲಿಕ್ಕೆ ಮಾರಿಕೊಂಡ ಮಾಧ್ಯಮಗಳಾಗಿ ನೀವು ಕೆಲಸವನ್ನ ಮಾಡ್ತಿದ್ದೀರಾ. ಯಾರಾದ್ರೂ ಒಬ್ಬ ಒಂದು ಮಾಧ್ಯಮ, ಒಂದೇ ಒಂದು ಮೀಡಿಯಾ, ಎಲೆಕ್ಟ್ರಾನ್ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಏನ್ ನಾವು ಕರಿತೇವೆ, ಆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೇ ಒಂದು ಮೀಡಿಯಾ ಸತ್ಯವನ್ನ ಇದುವರೆಗೆ ಹೇಳಿದ್ದೀರಾ? ಯಾವ ಒಂದು ಸತ್ಯವನ್ನ ನೀವು ಹೊರಗಿಟ್ಟಿದ್ದೀರಾ ಹೇಳಿ? ಒಂದೇ ಒಂದು ಸತ್ಯ ನಾವು ಇದು ನೋಡಿ ನೋಡಿ ಸರ್ ಇದು ತೆಗೆದು ತೋರಿಸಿದ್ವಿ ನಾವು ಅಂತ ಹೇಳ್ಬಿಡಿ ನೋಡೋಣ ಒಂದು ಒಂದ್ ಸತ್ಯವನ್ನ. ಪದ್ಮಲತಾ ಕೇಸ್ ಆಯ್ತು, ಪದ್ಮಲತಾ ಕೇಸಿಂದ ಇಲ್ಲಿವರೆಗೆ ಎಷ್ಟು ಕ್ರಿಮ ಕ್ರೈಮ್ಗಳನ್ನ ನೀವು ಹೊರಗಡೆ ತೆಗೆದಿದ್ದೀರಾ? ಸತ್ಯವನ್ನ ಜನರ ಮುಂದಿಟ್ಟಿದ್ದೀರಾ? ಕ್ರೈಮ್ ಇನ್ವೆಸ್ಟಿಗೇಷನ್ ಮಾಡಿ ಎಷ್ಟು ಆಗ್ತಕ್ಕಂತ ಹಗರಣಗಳನ್ನ ತೆರೆದಿಟ್ಟಿದ್ದೀರಾ? ಎಷ್ಟು ಹಗರಣಗಳನ್ನ ಬೀದಿಗೆ ತಂದಿದ್ದೀರಾ? ಇವತ್ತು ಕೂಡ ನಮ್ಮ ದೇಶದಲ್ಲಿ ಪ್ರತಿನಿತ್ಯ ಗ್ರಾಮ ಪಂಚಾಯತಿಯಿಂದ ಹಿಡಿದು ವಿಧಾನಸೌಧದವರೆಗೆ ಹಗರಣಗಳಾಗ್ತಾ ಇದ್ದಾವೆ. ಎಷ್ಟು ಹಗರಣಗಳನ್ನ ಹೊರಗಡೆ ತೆಗೆದಿದ್ದೀರಾ? ಸೌಜನ್ಯ ಹತ್ಯೆ ಕೇಸಾಗಿ ಇಷ್ಟು ದಿವಸ ಆಯ್ತು, ಅಷ್ಟೊಂದು ಹೀನಾಯವಾಗಿ ಅವರ ಹೆಣ್ಮಗುವನ್ನ ರೇಪ್ ಮಾಡಿ ಸಾಯಿಸ್ತಾರೆ. ರೇಪ್ ಮಾಡಿದವ್ರು ಯಾರು ಅಂತ ಅಲ್ಲಿ ಎಲ್ಲ ಜನರಿಗೂ ಗೊತ್ತಿದೆ. ಅದನ್ನ ಕಾನೂನಲ್ಲಿ ಹೇಗೆ ಮುಚ್ಚಾಕಿದ್ರು ಅನ್ನೋದು ಕೂಡ ಹೊರಗಡೆ ಬರ್ತಾ ಇದೆ. ಅದ್ರ ಬಗ್ಗೆ ನೀವು ಎಷ್ಟು ದಿವಸ ಫೈನಲ್ ಡಿಸ್ಕಸ್ ಡಿಸ್ಕಸ್ ಮಾಡಿದ್ದೀರಾ? ಚರ್ಚೆ ಮಾಡಿದ್ದೀರಾ ನಿಮ್ಮ ಚಾನೆಲ್ಗಳಲ್ಲಿ? ಎಷ್ಟು ದಿವಸ ಅದ್ರ ಬಗ್ಗೆ ಮಾತನಾಡಿದ್ದೀರಾ? ಅಲ್ಲಿ ಇಟ್ಕೊಂಡು ಗಂಟ್ಲು ಹೋಗೋರ್ಗು ಎಳಿತಿರ್ತೀರಲ್ಲ, ಎಷ್ಟು ದಿವಸ ನೀವು ಎಳೆದಿದ್ದೀರಾ ಅದ್ರ ಬಗ್ಗೆ? ಆ ಅವರು ಸೆಲೆಬ್ರಿಟಿಗಳಲ್ವಾ? ಮಾಡಿರ್ತಕ್ಕಂಥ ಸೆಲೆಬ್ರಿಟಿಗಳು ಇದ್ದಂಗಲ್ವಾ? ಈ ದೇಶದ ರಾಜ್ಯಸಭೆಗೆ ಆಯ್ಕೆ ಮಾಡ್ತಾರೆ ಅವ್ರನ್ನ. ಅವ್ರನ್ನ ಅಂತ ಒಂದು ಆ ಅಪವಾ ಅಪರಾಧಿ ಅಂತಲ್ಲ, ಅಪವಾ ಅಪರಾಧ ಇದ್ದಾರೆ ಅಂತ ಸಂದರ್ಭದಲ್ಲಿ ಅಪರಾಧಿತರು ಅಂತ ಜನ ಹೇಳ್ತಾ ಇರ್ಬೇಕಾದ್ರೆ ಅವ್ರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡ್ತಾರೆ. ಅದನ್ನ ನೀವು ಪ್ರಶ್ನೆ ಮಾಡಿದ್ರ? ನಾಚಿಕೆ ಇಲ್ದಲೆ ಅವ್ರ ಜಾಹೀರಾತು ತಗೊಳ್ತೀರಾ? ಮಾನ ಮರ್ಯಾದೆ ನಾಚಿಕೆ ಯಾವ್ದು ಇಲ್ದಲೆ ಒಂದ್ ವೇಳೆ ದರ್ಶನ್ ಬಂದು ನಿಮ್ಮೆಲ್ಲರಿಗೆ ಏನಾದ್ರು ಒಂದು ಇಷ್ಟೊತ್ತಿಗೆ ಸೂಟ್ ಕೇಸ್ ಕಳಿಸ್ಬಿಟ್ಟಿದ್ರೆ ಸೊ ಈ ಕೇಸ್ ಬಗ್ಗೆ ಚಕಾರನೆ ಎತ್ತಿರ್ಲಿಲ್ಲ ನೀವು.
ಹಾಗಂತೇಳಿ ದರ್ಶನ್ ಸಮರ್ಥನೆ ಮಾಡೋದಲ್ಲ, ದರ್ಶನ್ ಮಾಡಿರ್ತಕ್ಕಂಥ ಸರಿ ಅನ್ನೋದನ್ನ ಮಾದ ಅಲ್ಲ, ಆಯ್ತಾ? ಅವನೊಬ್ಬ ಸೆಲೆಬ್ರಿಟಿ ಆಗ್ಲಿಕ್ಕೆ ಅನ್ಫಿಟ್, ಒಬ್ಬ ಸೆಲೆಬ್ರಿಟಿ ಆಗ್ಲಿಕ್ಕೆ, ಒಬ್ಬ ನಾಯಕ ನಟನಾಗಿ ಬದುಕಲಿಕ್ಕೆ ಅನ್ಫಿಟ್. ಕಾರಣ ಅಂದ್ರೆ ಒಬ್ಬ ನಾಯಕ ನಟ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿ ಕಲಿಬೇಕು. ನಾನು ಡ್ರಿಂಕ್ಸ್ ಮಾಡಿದ್ರೆ ಸಿನಿಮಾದಲ್ಲಿ ನನ್ನ ಅಭಿಮಾನಿಗಳು ಡ್ರಿಂಕ್ಸ್ ಮಾಡ್ತಾರೆ ಅಂತ ಹೇಳಿ ಅವರು ಯಾವುದೇ ಡ್ರಿಂಕ್ಸ್ ಮಾಡ್ತಕ್ಕಂಥ ಸೀನ್ಗಳಿದ್ರೆ ಆ ಸಿನಿಮಾವನ್ನು ಒಪ್ತಾ ಇದ್ದಂತ ಒಬ್ಬ ನಟ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್. ಅಂತಹ ಚಿತ್ರರಂಗ ಕನ್ನಡ ಚಿತ್ರರಂಗ ಅಂದ್ರೆ ಆ ಚಿತ್ರರಂಗದಲ್ಲಿ ದರ್ಶನ್ ಅಂತ ಒಬ್ಬ ವರ್ಸ್ಟ್ ಕ್ಯಾರೆಕ್ಟರ್ ಎಂಟ್ರಿ ಆಗಿದ್ದು ನಿಜವಾಗ್ಲೂ ಅದು ಹೇಳಲಿಕ್ಕೆ ಆಗಲ್ಲ. ಯಾಕೆಂತಂದ್ರೆ ದರ್ಶನ್ ಕೂಡ ಯಾರೋ ಹಾಕಿ ಚೇರಲ್ಲಿ ಬಂದು ಕೂತ್ಕೊಳ್ಳಿಲ್ಲ, ಎಫರ್ಟ್ ಹಾಕಿದ್ದಾನೆ, ಶ್ರಮ ಪಟ್ಟಿದ್ದಾನೆ, ತಳಮಟ್ಟದಿಂದ ಬೆಳೆದು ಈ ಮಟ್ಟಕ್ಕೆ ಬಂದು ತನ್ನ ಕ್ಯಾರೆಕ್ಟರ್ ಇಂದಾಗಿ ತಾನು ಹಳ್ಳಕ್ ಬಿದ್ದಿದ್ದಾನೆ. ನನಗಂದು ಮಾತ್ರಕ್ಕೆ ಅವನ್ ಇಷ್ಟೊಂದು ಹೇಳಿದವ್ ಸಮರ್ಥಿಸ್ಬೇಕು ಅನ್ನೋ ಕಾರಣಕ್ಕಲ್ಲ, ಅವ್ನು ಮಾಡಿರೋ ತಪ್ಪು ಸರಿ. ಆ ತಪ್ಪು ಎಷ್ಟು ದಿವಸ ಅಂತ ಹೇಳ್ತೀರಾ? ಎಷ್ಟು ದಿವಸ ಅಂತ ಅದೇ ತಪ್ಪನ್ನು ಹೇಳ್ತೀರಾ, ಅದನ್ನೇ ಹೇಳ್ಕೊಂಡು ಹೇಳ್ತೀರಾ? ದರ್ಶನ್ ತಪ್ಪು ಮಾಡಿದ್ದಾನೆ, ಅವ್ನ ಮಗ ತಪ್ಪು ಮಾಡಿಲ್ವಲ್ಲ, ಅವ್ನ ಹೆಂಡತಿ ತಪ್ಪು ಮಾಡಿಲ್ವಲ್ಲ? ನೀವು ಹೇಳ್ಬೇಕಾದ ವಿಚಾರವನ್ನ ಅರ್ಧ ಗಂಟೆಯಲ್ಲಿ ಹೇಳಿ ಮುಗಿಸ್ತಕ್ಕಂಥ ವಿಚಾರವನ್ನ ಒಂದು ಗಂಟೆ, ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ. ರೇಣುಕಾಸ್ವಾಮಿ ಒಬ್ಬನೇ ಇಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು. ಈ ನಾಲ್ಕು ದಿವಸದಲ್ಲಿ ಬೇರೆ ಎಷ್ಟು ಕೊಲೆಗಳಾಗಿರ್ಬೋದು? ಯಾಕೆ ಆ ಕೊಲೆಗಳ ಬಗ್ಗೆ ನೀವೆಲ್ಲ ಮಾತನಾಡಲ್ಲ? ದರ್ಶನ್ ಕೊಲೆ ಬಗ್ಗೆನೇ ಯಾಕೆ ಮಾತಾಡ್ತಾ ಹೋಗ್ತೀರ? ದರ್ಶನ್ ಮಾಡಿದ ಕೊಲೆ ಬಗ್ಗೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ಕಾರಣ ಇಲ್ಲಿ ಎರಡು. ಒಂದು, ದರ್ಶನ್ ಕಂಡ್ರೆ ಮೀಡಿಯಾವ್ರಿಗಾಗಲ್ಲ. ಮತ್ತೆ ಇನ್ನೊಂದು ಏನು, ರೇಣುಕಾಸ್ವಾಮಿ ಇದ್ದಾನೆ, ಇವನು ಬಜರಂಗ ದಳದ ಕಾರ್ಯಕರ್ತ, ಮಾಜಿ ಕಾರ್ಯಕರ್ತ, ಅದು ನಿಮಗೆ ಗೊತ್ತಿದೆ. ಜೊತೆಗೆ ನಿಮ್ಮ ಜಾತಿವಾದ, ಇವೆಲ್ಲವೂ ಸೇರಿಸಿ ಆ ತೋಳ ಹಳ್ಳಕ್ಕೆ ಬಿದ್ರೆ ಆಳಿಗೊಂದು ಕಲ್ಲು ಅನ್ನಂಗೆ ಕಲ್ಲಾಗ್ತಾ ಇದ್ದೀರಾ. ಯಾರೆಲ್ಲ ದರ್ಶನ್ನಿಂದ ಸಹಾಯ ತಗೊಂಡಿದ್ರು, ಯಾರೆಲ್ಲ ದರ್ಶನ್ನಿಂದ ಸಹ ಸಹಕಾರ ಮಾಡಿಸ್ಕೊಂಡ್ರು, ಯಾರೆಲ್ಲ ಚುನಾವಣೆಯಲ್ಲಿ ಗೆದ್ರು, ಆ ತಾಯಂದಿರೆಲ್ಲ ಇವತ್ತು ಎಲ್ಲಿ ಕೂತಿದ್ದಾರೋ ಗೊತ್ತಿಲ್ಲ, ಎಲ್ಲಿ ಕೂತಿದ್ದಾರೋ ಗೊತ್ತಿಲ್ಲ. ಅವರು ಅದ್ರ ಬಗ್ಗೆ ಚಕಾರನೇ ಎತ್ತಲ್ಲ, ಈಗ ಮಾತನೇ ಆಡ್ತಾ ಇಲ್ಲ. ನಿಜವಾಗಲೂ ಮಾನಗೇಡಿತನವನ್ನ ಬಿಟ್ಟು ಮಾಧ್ಯಮದಲ್ಲಿರ್ತಕ್ಕಂಥ ಯಾರು ಕೂಡ ನಿಮ್ಮ ಮಾಧ್ಯಮದ ಈ ಒಂದು ವಿಚಾರವನ್ನ ಬೆಂಬಲಿಸಲ್ಲ. ಕಾರಣ ಏನಂದ್ರೆ, ತಾನು ಮಾಡ್ಕೊಂಡಿದ್ರೆ ತಾನು ಕೂಡ ನಿಮ್ಮದೇ ದಾರಿಯಲ್ಲಿ ನಡೀತಿರ್ತಕ್ಕಂಥ ಮಾಧ್ಯಮಗಳು ಮಾತ್ರ ಈ ಚಕಾರವನ್ನೆತ್ತವೆ. ಈ ನಡೆದಂತ ವಿಚಾರ ನಡೆದಾಗಿದೆ, ಮುಗ್ದೋಗಿದೆ. ಸೊ ಏ ಅಲ್ಲಿಗೆ ಈಗ ಅವನ್ನ ಅರೆಸ್ಟ್ ಮಾಡಾಗಿದೆ. ಅರೆಸ್ಟ್ ಮಾಡದೇ ಇದ್ರೆ ನೀವು ಅದನ್ನ ಹೇಳಿರಿ, ಅಡ್ಡಿ ಇಲ್ಲ. ಆದ್ರೆ ಅವನ್ನ ಅರೆಸ್ಟ್ ಮಾಡಾಗಿದೆ. ಸೊ ಈಗ ಕೋರ್ಟ್ ಅಲ್ಲಿ ಕೇಸ್ ಇದೆ, ಕೋರ್ಟ್ ಅವನಿಗೆ ಶಿಕ್ಷೆಯನ್ನ ಕೊಡಬೇಕೋ ಬೇಡವೋ ಅನ್ನೋದು ಕೋರ್ಟ್ಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಆಯ್ತಾ? ಕೋರ್ಟ್ ಅಲ್ಲಿ ಅವ್ನು ತಪ್ಪು ಮಾಡಿದ್ರೆ ಶಿಕ್ಷೆಯನ್ನ ಕೊಡ್ತಾರೆ. ಅವ್ನು ತಪ್ಪು ಮಾಡಿಲ್ಲ ಅಥವಾ ಯಾರು ತಪ್ಪು ಮಾಡಿದ್ದಾರೋ ಅವ್ರು ಶಿಕ್ಷೆಯನ್ನು ಕೊಟ್ಟು ಅದಕ್ಕೆ ಏನ್ ಪರಿಹಾರ ಆಗ್ಬೋದು ಅದನ್ನ ಕೋರ್ಟ್ ನೋಡ್ಕೊಳ್ಳುತ್ತೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಜೀವಂತವಾಗಿದೆ, ನೀವೆಲ್ಲ ಜೀವಂತವಾಗಿರೋದು. ನಮ್ಮ ಈ ಸಮಾಜ ಏನಾದ್ರೂ ಶಾಂತಿಯುತವಾಗಿ ಬದುಕ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ನೀವಲ್ಲ, ಬದಲಾಗಿ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆ. ಆ ನ್ಯಾಯಾಂಗ ವ್ಯವಸ್ಥೆ ಜೀವಂತವಾಗಿದೆ. ನ್ಯಾಯ ನ್ಯಾಯಾಲಯದಲ್ಲಿ ಯಾರೇ ಇದಾದ್ರೂ ಕೂಡ ಅವ್ರಿಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇದೆ.
ಇನ್ನು ಮುಂದಾದ್ರೂ ಕೂಡ ಅಟ್ಲೀಸ್ಟ್ ಕೊನೆ ಪಕ್ಷ ನಿಲ್ಸಿ, ಅದನ್ನ ನಿಲ್ಸಿ. ಬೇರೆ ನ್ಯೂಸ್ಗಳಿದ್ದಾವೆ. ನಮ್ಮ ದೇಶದ ರೈತ ಸಾಯ್ತಾ ಇದ್ದಾನೆ, ಒಂದ್ ಕಡೆ ಬಡತನ, ಒಂದ್ ಕಡೆ ನಿರುದ್ಯೋಗ, ಅದ್ರ ಬಗ್ಗೆ ಮಾತನಾಡಿ, ಆಯ್ತಾ? ಆ ಮಣಿ ಮಣಿಪುರದಲ್ಲಿ ಆಯ್ತಲ್ಲ, ಅದ್ರ ಬಗ್ಗೆ ಮಾತನಾಡಿ. ಬೀದಿಯಲ್ಲಿ ಒಂದು ಒಂದು ಹೆಣ್ಮಗುವನ್ನ ಬೆತ್ತಲೆ ಮಾಡಿ ಮರ್ಮಾಂಗಗಳಿಗೆ ಕೈ ಹಾಕ್ತಾರೆ, ಅದ್ರ ಬಗ್ಗೆ ನೀವು ಚಕಾರನೆ ಎತ್ತಲಿಲ್ಲ. ಸತ್ತೋಗಿತ್ತಾಗ ನಿಮ್ಮ ಧ್ವನಿ, ಸತ್ತೋಗಿತ್ತ ನಿಮ್ಮ ಧ್ವನಿ. ಇವತ್ತು ಹೇಳ್ತಾ ಇರ್ತಕ್ಕಂಥ ಧ್ವನಿ ಅವತ್ತೇಕೆ ಇರಲಿಲ್ಲ ನಿಮಗೆ? ಮಾಧ್ಯಮ ಯಾವತ್ತು ಮಾಧ್ಯಮ ಉಳ್ಕೊಳುತ್ತೋ ಅವತ್ತು ಮಾತ್ರ ಸಮಾಜದ ಏಳಿಗೆ ಸಾಧ್ಯ ಅಂತ ಹೇಳ್ತಾ ವಿಚಾರವನ್ನು ಇಲ್ಲಿ ಮುಗಿಸ್ತಾ ಇದ್ರೆ ವೀಕ್ಷಕರೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.